Hello friends, welcome back my channel. Friends, ಇವತ್ತೊಂದು ಸಿಂಪಲ್ಲಾಗಿ ಒಂದು ಡಿಸೈನ್ನ ತೋರಿಸ್ಕೊಡ್ತಿದ್ದೀನಿ. ಅದಕ್ಕೆ ನಾನಿಲ್ಲಿ ಆರಳೆ ರೆಡಿ ಮಾಡಿ ನಾಟಕ್ಕೆ ಇಟ್ಕೊಂಡಿದ್ದೀನಿ. ನೀಡಲ್ ಬಂದು ಸೆವೆನ್ನು, ಟೆನ್ ಅಥವಾ ಲೆವೆನ್ನು ಕೂಡ ಇಲ್ಲಿ ಯೂಸ್ ಮಾಡ್ಕೊಬೋದು. ನೋಡಿ, ಮೊದಲಿಗೆ ಬಟ್ಟೆಗೆ ಸೇರಿಸಿ ಸಿಂಗಲ್ ನಾಟ್ನ ಮಾಡ್ಕೊಳ್ಳಿ. ಥ್ರೆಡ್ನ ಪಾಸ್ ಮಾಡಿಕೊಂಡು ಸಿಂಗಲ್ not ಮಾಡ್ಕೊಳ್ಳಿ. ಪಕ್ಕದಲ್ಲೇ ಮತ್ತೊಂದು ಟೈಮ್ ಮಾಡ್ಕೊಳ್ಳಿ. ಸಿಂಗಲ್ not ಮಾಡಿ ಫೋರ್ ಚೈನ್ಸ್ನ ತಗೊಳ್ಳಿ ಫ್ರೆಂಡ್ಸ್. ಸ್ಟಾರ್ಟಿಂಗು ಫೋರ್ ಚೈನ್ಸ್ನ ತಗೊಳ್ಳಿ. ಇದು ಕುಚ್ಚಿಗೆ ಫೋರ್ ಚೈನ್ನ ತಗೊಂಡು ಲಾಕ್ ಮಾಡ್ಕೊಳ್ಳಿ. ಸಿಂಗಲ್ ಲಾಕ್ ಮಾಡಿ ಥ್ರೆಡ್ನ ಮೇಲೆ ಮಾಡಿ ಒಂದು ಬೀಡನ್ನ ತಗೋಬೇಕು. ರೌಂಡ್ ಬೀಡು ನಿಮ್ಮ ಹತ್ರ ಯಾವ ರೀತಿ ಇದೆಯೋ ರೌಂಡ್ ಬೀಡು ಆ ರೀತಿ ಯೂಸ್ ಮಾಡ್ಕೊಳ್ಳಿ. ಈ ರೀತಿ ತ್ರೀ ಎಮ್ ಎಮ್ ಸೈಜ್ ಬೀಡನ್ನ ತಗೊಂಡಿದ್ದೀನಿ. ತ್ರೀ ಎಮ್ ಎಮ್ ಸೈಜ್ ಬೀಡನ್ನ ತಗೊಂಡು ಥ್ರೆಡ್ಗೆ ಪಾಸ್ ಮಾಡಿ ಲಾಕ್ ಮಾಡಿಕೊಂಡು ಬೀಡ್ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಸಿಂಗಲ್ ಲಾಕ್ ಮಾಡ್ಕೊತೀನಿ. ನೋಡಿ, ಸಿಂಗಲ್ ಲಾಕ್ ಮಾಡಿಕೊಂಡೆ. ಸಿಂಗಲ್ ಲಾಕ್ ಮಾಡಿ ಮತ್ತೆ ಫೋರ್ ಚೈನ್ಸ್ನ ಹಾಕ್ಕೊಂಡು ಫೋರ್ ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ನ ಮಾಡ್ಕೊಳ್ಳಿ. ಲಾಕ್ನ ಮಾಡಿ ಥ್ರೆಡ್ನ ಮೇಲೆ ಮಾಡಿ ಮತ್ತೆ ಒಂದು ಬೀಡನ್ನ ಹಾಕ್ಕೊಳ್ಳೋಣ. ಥ್ರೆಡ್ಗೆ ಪಾಸ್ ಮಾಡಿಕೊಂಡು ಮತ್ತೆ ಬೀಡನ್ನ ಲಾಕ್ ಮಾಡಿ ಬೀಡ್ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಸಿಂಗಲ್ not ಮಾಡ್ಕೊಳ್ಳಿ. ಮತ್ತು ಫೋರ್ ಚೈನ್, ಮತ್ತೆ ಎಲ್ಲಿಗೆ ಬರುತ್ತೋ ಫೋರ್ ಚೈನು ಅಲ್ಲಿಗೆ ಲಾಕ್ ಮಾಡಿ ಥ್ರೆಡ್ನ ಮೇಲೆ ಮಾಡಿ ಬೀಡು. ಬೇಸ್ ಇಷ್ಟೇ ಫ್ರೆಂಡ್ಸ್, ತುಂಬ ಸಿಂಪಲ್ಲು. ಯಾರೆಲ್ಲ ಬಿಗಿನರ್ಸ್ ಇದ್ದೀರಾ ಅವ್ರಿಗೆಲ್ಲ ತುಂಬ ಈಸಿ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಬೇಗ ಕೂಡ ಆಗಿಬಿಡುತ್ತೆ ಡಿಸೈನು. ನೋಡಿ, ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ ಬೀಡ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಒಂದು ಸಿಂಗಲ್ not. ಮತ್ತು ನೋಡಿ, ಮತ್ತೆ ಫೋರ್ ಚೈನ್, ತ್ರೀ ಕೂಡ ಹಾಕ್ಕೊಬೋದು ಚೈನ್ಸ್ನ, ಫೋರ್ ಕೂಡ ಹಾಕ್ಬೋದು. ನೀವು ಕುಚ್ಚು ಹೇಗೆ ಕಟ್ತೀರೋ, ಎಷ್ಟು ತಿಕ್ಕಾಗಿ ಕಟ್ತೀರೋ ನೋಡಿಕೊಂಡು ನೀವು ಮಾಡ್ಕೊಬೇಕಾಗುತ್ತೆ. ನೀವಿಲ್ಲಿ ಹಂಡ್ರೆಡ್ ಒನ್ ಟ್ವೆಂಟಿ ಎಳೆಗೆಲ್ಲ ಫೋರ್ ಚೈನ್ ಸಾಕಾಗುತ್ತೆ ಫ್ರೆಂಡ್ಸ್. ನೋಡಿ, ಇದೇ ರೀತಿ ಫೋರ್ ಚೈನು ಲಾಕು, ಬೀಡು, ಬೀಡ್ ಲಾಕು, ಮತ್ತು single crochet, four chain lock, ಮತ್ತು ಬೀಡು, ಬೀಡ್ ಲಾಕು, ಮತ್ತು ಸಿಂಗಲ್ ಕ್ರೋಶೆ, ಮತ್ತು ಫೋರ್ ಚೈನ್. ಇದೇ ರೀತಿ ಮೊದಲನೇ ಸ್ಟೆಪ್ ತುಂಬ ಸಿಂಪಲ್. ನೋಡಿ, ಇದೇ ರೀತಿ ಕಂಟಿನ್ಯೂ ಮಾಡ್ಕೊಬೇಕು. ಫೋರ್ ಚೈನ್ ಆದ ತಕ್ಷಣ ಲಾಕ್ ಮಾಡಿ ಮತ್ತೆ ಒಂದು ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡ್ಕೊಳ್ಳಿ. ಆದಷ್ಟು ನೀಟಾಗಿ ಚೈನ್ಸ್ಗಳನ್ನ ಹಾಕ್ಕೊಳ್ಳಿ.
ನೋಡಿ, ಈ ರೀತಿ ಬೀಡನ್ನ ಹಾಕ್ಕೊಂಡು ಬೀಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಿ ಮತ್ತೆ ಫೋರ್ ಚೈನ್. ತುಂಬ ಸಿಂಪಲ್ ಫ್ರೆಂಡ್ಸ್ ಈ ಡಿಸೈನು. ಕ್ವಿಕ್ಕಾಗಿ ನೀವು ಒಂದು ಹಾಫ್ ಆನ್ ಅವರ್, ಮುಕ್ಕಾಲು hour, one one hour, maximum one ಅವರಲ್ಲೆಲ್ಲ finish ಮಾಡ್ಕೊಬೋದು ಈ ಡಿಸೈನ್ನ. ನೋಡಿ, ಇದೇ ರೀತಿ ಕಂಟಿನ್ಯೂ ಮಾಡ್ಕೊಳ್ಳಿ. ಮೊದಲನೇ ಸ್ಟೆಪ್ಪು ತುಂಬ ಸಿಂಪಲ್. ನೋಡಿ, ಲಾಸ್ಟಿಗೆ ಎಂಡ್ ಮಾಡ್ಕೊಳ್ಳೋದು. ಟೂ ಚೈನ್ಸ್ ಎಕ್ಸ್ಟ್ರಾ ಎಕ್ಸ್ಟ್ರಾ ಹಾಕ್ಕೊಂಡು ಟೈಟ್ ಮಾಡಿ ಇದನ್ನು ಈ ರೀತಿ ಕಟ್ ಮಾಡಿ ಎಂಡ್ ಮಾಡ್ಕೋಬೇಕು. ನೋಡಿ, ಕಟ್ ಮಾಡಿ ಈ ರೀತಿ ಥ್ರೆಡ್ನ ಈ ರೀತಿ ಹೊರಗಡೆ ತಗೊಳ್ಳಿ. ನೋಡಿ, ಈ ರೀತಿ ಮೊದಲನೇ ಸ್ಟೆಪ್ನ ಫಿಲ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸ್ಟೆಪ್ಗೂ ಸೇಮ್ ಕಲರ್ ಥ್ರೆಡ್ನೇ ತಗೊಂಡಿದ್ದೀನಿ. ಎರಡು ಸಿಂಗಲ್ ಕ್ರೋಶೆ ಹಾಕಿರ್ತೀವಲ್ಲ, ಅಲ್ಲಿ ಥ್ರೆಡ್ನ ಪಾಸ್ ಮಾಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿ ಮತ್ತು ಫೋರ್ ಚೈನ್ ಇಡ್ಸುತ್ತಾ ತ್ರೀ ಚೈನ್ಸ್ ಇಡ್ಸುತ್ತಾ ನೋಡ್ಕೊಳ್ಳಿ. ನೋಡಿಕೊಂಡು ಲಾಕ್ ಇರೋ ಕಡೆ ಲಾಕ್ನ ಮಾಡ್ಕೊಳ್ಳಿ. ಸಿಂಗಲ್ ಕ್ರೋಶೆ ಇರೋ ಕಡೆ ಸಿಂಗಲ್ ಕ್ರೋಶೆ ಈ ರೀತಿ ಮಾಡಿಕೊಂಡು ಥ್ರೆಡ್ನ ಮೇಲ್ ಮಾಡಿ ಫೋರ್ ಇಡ್ಸುತ್ತಾ ಫೈವ್ ಇಡ್ಸುತ್ತಾ ಬೀಡ್ ನೋಡ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ಬೀಡನ್ನ ತಗೊಳ್ಳಿ, ಒನ್ ಎಮ್ ಎಮ್ ಸೈಜ್ ಅಥವಾ ಟೂ ಎಮ್ ಎಮ್ ಸೈಜ್ನ ಬೀಡನ್ನ ತಗೊಳ್ಳಿ. ನೋಡಿ, ನಾನಿಲ್ಲಿ ಫೋರ್ ಬೀಡ್ಸ್ನ ತಗೊಂಡಿದ್ದೀನಿ. One M M size bead ಬೀಡನ್ನ ತಗೊಂಡು ಫೋರ್ ಬೀಡ್ಸ್ನ ಒಟ್ಟಿಗೆ ತಗೊಂಡಿದ್ದೀನಿ. ಇದನ್ನು ಥ್ರೆಡ್ಗೆ ಪಾಸ್ ಮಾಡ್ಕೋಬೇಕು. ಥ್ರೆಡ್ಡಿಗೆ ಪಾಸ್ ಮಾಡಿಕೊಂಡು ನೋಡಿ ಸಾಕಾಗುತ್ತಂತ ನೋಡ್ಕೊಳ್ಳಿ ಬೀಡ್ಗಳು. ಥ್ರೆಡ್ಡಿಗೆ ಪಾಸ್ ಮಾಡಿಕೊಂಡು ತುಂಬ ಟೈಟಾಗಿ ಲಾಕ್ ಮಾಡ್ಕೋಬೇಡಿ, ಆರಾಮಾಗಿ ಈಸಿಯಾಗಿ ಲಾಕ್ನ ಮಾಡ್ಕೊಳ್ಳಿ. ಲಾಕ್ನ ಮಾಡಿ ಬೀಡ್ ಪಕ್ಕದಲ್ಲಿ ನೋಡಿ ಈ ರೀತಿ ಲಾಕ್ನ ಮಾಡ್ಕೊಳ್ಳಿ. ಬೀಡ್ ಪಕ್ಕದಲ್ಲಿ ಸಿಂಗಲ್ ಕ್ರೋಶೆ ಇರುತ್ತಲ್ವ, ಸಿಂಗಲ್ ಕ್ರೋಶೆಗೆ ಏನು ನೀವು ಫೋರ್ ಬೀಡ್ಸ್ನ ತಗೊಂಡಿದ್ದೀರೋ ಆ ಬೀಡ್ಗಳು ನೀಟಾಗಿ ಲಾಕ್ ಆಗಬೇಕು, ನೀಟಾಗಿ ಲಾಕ್ ಆಗಬೇಕು. ಈ ರೀತಿ ಬೀಡ್ಗಳು ನಿಮಗೆ ಏನು ಬಿಗ್ ಬೀಡ್ ಮೇಲೆ ಈ ರೀತಿ ಬೀಡು ನಿಮ್ಗೆ ಬರಬೇಕು. ಒಂದು ರೀತಿ ಮೂಗುತಿ ಈ ರೀತಿ ನಮಗೆ ಬೀಡ್ಗಳು ಬರುತ್ತೆ. ಲಾಕ್ನ ಮಾಡಿ ಬೀಡನ್ನ ಲಾಕ್ ಮಾಡಿ ಸಿಂಗಲ್ ಕ್ರೋಶೆ ಮೇಲೆ ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಇಲ್ಲಿಂದ ತ್ರೀ ಟು ಫೋರ್ ಚೈನ್ಸ್ನ ತಗೋಬೇಕು. ಇಲ್ಲಿ ಏನಕ್ಕಂದರೆ ನಾವು ಸಿಂಗಲ್ ಕ್ರೋಶೆ ಮಾಡಿದಾಗ ಸ್ವಲ್ಪ ಸ್ಪೇಸ್ ನಮಗೆ ಜಾಸ್ತಿ ಬರುತ್ತೆ, ಅದಕ್ಕೋಸ್ಕರ ನಿಮಗೆ ಇಲ್ಲಿ ಚೈನ್ಸ್ ಎಷ್ಟು ಇಡಿಸುತ್ತೋ ನೋಡಿಕೊಂಡು ನೀವು ಅಷ್ಟು ಹಾಕ್ಕೊಳ್ಳಿ. ಒಂದು ಒಂದು ಜಾಸ್ತಿ ಆಗ್ಬೋದು ಅಥವಾ ಒಂದು ಕಮ್ಮಿ ಆಗ್ಬೋದು. ನೋಡಿ, ಮತ್ತೆ ಫೋರ್ ತ್ರೀ ಚೈನ್ಸ್ನ ಹಾಕಿ ಲಾಕ್ ಮಾಡ್ಕೊಂಡಿದ್ದೀನಿ. ಲಾಕ್ ಮಾಡಿ ಥ್ರೆಡ್ನ ಮೇಲ್ ಮಾಡಿ ಮತ್ತೆ ಫೋರ್ ಬೀಡ್ಸ್ನ ತಗೊಳ್ಳೋಣ. ನೋಡಿ, ಮತ್ತೆ ಫೋರ್ ಬೀಡ್ಸ್ನ ತಗೊಂಡು ಥ್ರೆಡ್ಡಿಗೆ ಪಾಸ್ ಮಾಡ್ಕೋಬೇಕು.
ಒಟ್ಟಿಗೆ ಎಲ್ಲ ಬೀಡ್ಸ್ನ ಪಾಸ್ ಮಾಡಿಕೊಂಡು ಬೀಡನ್ನ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿ ಬೀಡ್ ದೊಡ್ಡ ಬೀಡ್ ಪಕ್ಕದಲ್ಲಿ ಸಿಂಗಲ್ ಕ್ರೋಶೆ ಇರುತ್ತಲ್ಲ, ಆ ಸಿಂಗಲ್ ಕ್ರೋಶೆಗೆ ನೀವು ಲಾಕ್ನ ಮಾಡ್ಕೋಬೇಕು. ನೀಟಾಗಿ ಲಾಕ್ ಮಾಡಿ ನೋಡಿ. ನಾವು ಬೀಡನ್ನ ಲಾಕ್ ಮಾಡ್ಕೊಂಡಾಗ ಫೋರ್ ಬೀಡ್ಸ್ ಲಾಕ್ನ ಮಾಡಿದಾಗ ಇಲ್ಲಿ ಒಂದು ಥ್ರೆಡ್ ಬರುತ್ತಲ್ಲ, ಅದು ಬೀಡ್ ಹಿಂದೆ ಬರೋ ರೀತಿ ನೋಡ್ಕೊಂಡು ಲಾಕ್ನ ಮಾಡ್ಕೋಬೇಕು ನೀವು. ನೀಟಾಗಿ ಲಾಕ್ನ ಮಾಡಿ ಮತ್ತೆ ಚೈನ್ಸ್ನ ಹಾಕ್ಕೊಂಡು ನೋಡಿ, ಇಲ್ಲಿ ಫೋರ್ ಚೈನ್ಸ್ ಇಡಿಸ್ತು. ನಾವು ಚೈನ್ಸ್ನ ನೋಡಿಕೊಂಡು ಹಾಕ್ಕೋಬೇಕು, ಇಲ್ಲಾಂದರೆ ರಿಂಕಲ್ ಬಂದ್ಬಿಡುತ್ತೆ. ನೋಡಿಕೊಂಡು ಚೈನ್ಸ್ಗಳನ್ನ ಒಂದು ಹೆಚ್ಚು ಅಥವಾ ಒಂದು ಕಮ್ಮಿ ಬೀಳುತ್ತೆ, ನೋಡಿಕೊಂಡು ಹಾಕ್ಕೊಳ್ಳಿ. ನೋಡಿ, ಲಾಕ್ನ ಮಾಡ್ಕೊಂಡಿದ್ದೀನಿ. ಫೋರ್ ಚೈನ್ಸ್ನ ಹಾಕಿ ಥ್ರೆಡ್ನ ಮೇಲೆ ಮಾಡಿ ಮತ್ತೆ ಫೋರ್ ಬೀಡ್ಸ್ನ ಹಾಕ್ಕೋಬೇಕು. ಕ್ಯೂಟಾಗಿದೆ ಅಲ್ವಾ ಫ್ರೆಂಡ್ಸ್ ಈ ಡಿಸೈನು? ಸಿಂಪಲ್ಲಾಗಾದರೂ ತುಂಬ ನೀಟಾಗಿದೆ ಡಿಸೈನು. ನೋಡಿ, ಫೋರ್ ಬೀಡ್ಸ್ನ ತಗೊಂಡಿದ್ದೀನಿ. ಫೋರ್ ಬೀಡ್ಸ್ನ ಒಟ್ಟಿಗೆ ಥ್ರೆಡ್ಗೆ ಪಾಸ್ ಮಾಡಿಕೊಂಡು ನಾವು ಲಾಕ್ನ ಮಾಡ್ಕೊಳ್ಳೋಣ. ಲಾಕ್ನ ಮಾಡಿ ನೋಡಿ, ಬಿಗ್ ಬೀಡು ಫಸ್ಟ್ ಸ್ಟೆಪ್ಪಲ್ಲಿ ಬಿಗ್ ಬೀಡ್ ಇದೆಯಲ್ಲ, ಆ ಬಿಗ್ ಬೀಡ್ ಪಕ್ಕ ಸಿಂಗಲ್ ಕ್ರೋಶೆ ಇರುತ್ತಲ್ಲ, ಆ ಸಿಂಗಲ್ ಕ್ರೋಶೆಗೆ ನಾವು ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು, ಲಾಕ್ನ ಮಾಡ್ಕೋಬೇಕು. ಈ ರೀತಿ ನೀಟಾಗಿ ಲಾಕ್ನ ಮಾಡಿ ಅಲ್ಲಿಂದ ಚೈನ್ಸ್ನ ಹಾಕ್ಕೊಂಡು ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿ ಮತ್ತೆ ಥ್ರೆಡ್ನ ಹಾಕೊ ಥ್ರೆಡ್ನ ಮೇಲೆ ಮಾಡಿ ಮತ್ತೆ ಫೋರ್ ಬೀಡ್ಸ್ನ ಹಾಕ್ಕೋಬೇಕು. ನೋಡಿ ಎಷ್ಟು ನೀಟಾಗಿದೆ. ನೀಟಾಗಿ ಇದು ಬೀಡೆಲ್ಲ ನೋಡ್ಕೊಂಡು ತೊಗೊಳ್ಳಿ ಫ್ರೆಂಡ್ಸ್, ಶೇಡ್ ಆಗೋದು ಆ ರೀತಿಯೆಲ್ಲ ಇರುತ್ತೆ. ಇದು ಆ್ಯಂಟಿಕ್ ಬೀಡನ್ನ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿದೆ ಇದು. ಫೋರ್ ಇಯರ್ಸ್ ಆಯಿತು ತೊಗೊಂಡು, ಆದರೂ ಕೂಡ ಬೀಡ್ಸ್ ಶೇಡ್ಸ್ ಎಲ್ಲ ಏನೂ ಹೋಗಿಲ್ಲ. ನೋಡಿ ಎಷ್ಟು ನೀಟಾಗಿದೆ ಅಲ್ವಾ ಫಿನಿಶಿಂಗು. ಇದಕ್ಕೆ ನಾವೇನಿಲ್ಲಿ ಸ್ಪೇಸ್ನ ಬಿಟ್ಟಿದ್ದೀವೋ ಇಲ್ಲಿ ಕುಚ್ಚುಗಳನ್ನ ಹಾಕಿ ನಾನು ಪಿಕ್ನ ಆ್ಯಡ್ ಮಾಡ್ತೀನಿ. ಇದನ್ನು ಫಿನಿಶ್ ಮಾಡಿಕೊಂಡು friends two three chain extra ಹಾಕ್ಕೊಂಡು ಥ್ರೆಡ್ನ ಕಟ್ ಮಾಡಿ ಎಂಡ್ ಮಾಡ್ಕೊಳ್ಳಿ. ಮೊದಲನೇ ಸ್ಟೆಪ್ಪಲ್ಲಿ ಮಾಡಿದಾಗೆ ನೋಡಿ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ ಸ್ಯಾಂಪಲ್ ಪೀಸ್ಗೆ ಹಾಕಿರೋದ್ರಿಂದ. ನೋಡಿ ಲಾಸ್ಟಲ್ಲಿ ಟೂ ತ್ರೀ ಚೈನ್ ಎಕ್ಸ್ಟ್ರಾ ಹಾಕ್ಕೊಂಡು ಥ್ರೆಡ್ನ ಕಟ್ ಮಾಡಿ ಎಂಡ್ ಮಾಡ್ಕೊಂಡಿದ್ದೀನಿ. ಸಿಂಗಲ್ ಕ್ರೋಶೆ ಮಾಡಿದ ನಂತರ ಇದಕ್ಕೆ ಕುಚ್ಚು ಹಾಕೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ನಾನು ಯಾವ ವೀಡಿಯೋದಲ್ಲಿ ಈಗ ಕ್ರೋಶ ಡಿಸೈನ್ ಕುಚ್ಚು ಹಾಕಿರೋದಿಲ್ಲ ಅಲ್ವಾ, ಇವತ್ತು ನೋಡ್ಕೊಳ್ಳೋಣ. ಸಿಂಪಲ್ ಡಿಸೈನ್ ಆಗಿರೋದ್ರಿಂದ ತೋರಿಸ್ಕೊಡ್ತೀನಿ. ನೋಡಿ ನಾನಿಲ್ಲಿ ನೂರ ಇಪ್ಪತ್ತೇಳೆ ದಾರನ ರೆಡಿ ಮಾಡ್ಕೊಂಡಿದ್ದೀನಿ. ರೆಡಿ ಮಾಡಿ ಸ್ಟಾರ್ಟಿಂಗಲ್ಲಿ ಗಮ್ನ ಟಿಪ್ ಮಾಡಿ ಇಟ್ಕೊಂಡಿದ್ದೀನಿ.
ಅದಕ್ಕೆ ನೋಡಿ, ನಾವಿಲ್ಲಿ ಏನು ಎಕ್ಸ್ಟ್ರಾ ಥ್ರೆಡ್ಸ್ನ ಬಿಟ್ಟಿರ್ತೀವಲ್ಲ, ಇದನ್ನು ಸೇರಿಸ್ಕೊಂಡು ಯಾವ ರೀತಿ ಕಟ್ಕೊಳ್ಳೋದು ನೋಡ್ಕೊಳ್ಳೋಣ. ನೋಡಿ, ಬ್ಯಾಕ್ ಸೈಡಿಂದ ಫ್ರಂಟಿಗೆ ಈ ರೀತಿ ಥ್ರೆಡ್ನ ಪಾಸ್ ಮಾಡ್ಕೊತೀನಿ. ನಮಗೆ ಎಷ್ಟು ಲೆಂತಿಗೆ ಬೇಕೋ ನೋಡಿಕೊಂಡು ಥ್ರೆಡ್ನ ಪಾಸ್ ಮಾಡಿಕೊಂಡು ಏನು ನಾವಿಲ್ಲಿ ಎಕ್ಸ್ಟ್ರಾ ಥ್ರೆಡ್ಸ್ ಇದೆಯಲ್ಲ ಅದನ್ನು ಈ ರೀತಿ ಈ ಸೈಡ್ ಎಳ್ಕೊಂಡು ನೀಟಾಗಿ ನೋಡಿ ಸೇರಿಸ್ಕೋಬೇಕು. ಅದಕ್ಕೆ ಸೇರಿಸ್ಕೊಂಡ್ರೆ ನಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಸೇರಿಸ್ಕೊಂಡು ಎಲ್ಲ ಥ್ರೆಡ್ನ ಈ ರೀತಿ ನೀಟಾಗಿ ಇಟ್ಕೊಳ್ಳಿ. ನೀಟಾಗಿ ಇಟ್ಕೊಂಡು ಲೆಂತ್ ನೋಡ್ಕೊಳ್ಳಿ ಫ್ರೆಂಡ್ಸ್, ನಿಮಗೆ ಎಷ್ಟು ಲೆಂತ್ ಬೇಕೋ ನೋಡಿಕೊಂಡು ನೀವು ಕಟ್ ಮಾಡ್ಕೋಬೇಕು. ನೋಡಿ, ಎಷ್ಟು ಲೆಂತ್ ಬೇಕೋ ನೀಟಾಗಿ ಇಲ್ಲಿ ಟೈಟಾಗಿ ಇಟ್ಕೊಂಡು ಎಷ್ಟು ಲೆಂತ್ ಬೇಕೋ ನೀಟಾಗಿ ಟ್ರಿಮ್ ಮಾಡ್ಕೊಳ್ಳಿ. ನಾನು ತುಂಬ ಸ್ಮಾಲಾಗಿ ಏನು ಮಾಡ್ತಾಯಿಲ್ಲ, ಒಂದು ಮೀಡಿಯಮ್ ಲೆಂತ್ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಕಟ್ ಮಾಡಿಕೊಂಡು ಜರಿ ಥ್ರೆಡ್ ತಗೊಳ್ಳಿ. ಜರಿ ಥ್ರೆಡ್ನ ತಗೊಂಡಿದ್ದೀನಿ. ಜರಿ ಥ್ರೆಡ್ನ ಈ ರೀತಿ ಸ್ವಲ್ಪ ಮೇಲೆ ಈ ರೀತಿ ಇಟ್ಕೊಂಡು ಈ ರೀತಿ ಒಂದು ಫೋರ್ ಟು ಫೈವ್ ರೌಂಡ್ಸ್ ಈ ರೀತಿ ಸುತ್ತಕೊಂಡು ನೋಡಿ, ಒಂದು ಸ್ವಲ್ಪ ತಿಕ್ಕಾಗಿ ಸುತ್ಕೊಳ್ಳಿ. ಜರಿ ಕಂಡ್ರೆ ತುಂಬ ನೀಟಾಗಿ ಬರುತ್ತೆ ನಮಗೆ. ನೋಡಿ, ಹೂವು ಕಟ್ತೀವಲ್ಲ ಆ ರೀತಿ ನಾಟನ್ನ ಹಾಕ್ಕೋಬೇಕು. ಹೂವೆಲ್ಲ ಹೇಗೆ ಕಟ್ತೀವೋ ಆ ರೀತಿ ಕಟ್ಕೊಳ್ಳಿ. ಒಂದೆರಡು ಸಲ ಕಟ್ಕೊಂಡು ನೋಡಿ ನಾಟ್ ಹಾಕ್ಕೋಬೇಕು. ನಾರ್ಮಲ್ ನಾಟನ್ನ ಹಾಕ್ಕೋಬೇಕಿಲ್ಲಿ. ನಾರ್ಮಲಾಗಿ ಈ ರೀತಿ ನಾಟನ್ನ ಹಾಕ್ಕೊಳ್ಳಿ. ಸೈಡಿಗೆ ಅಥವಾ ನಿಮಗೆ ಜರಿ ಫ್ರಂಟಲ್ಲಿ ಬೇಕು ಅಂತೇಳಿದ್ರೆ ಫ್ರಂಟಿಗೆ ನಾಟ್ಸ್ನ ಹಾಕ್ಕೊಳ್ಳಿ. ಇಲ್ಲ ನಮಗೆ ಸೈಡಿಗೆ ಅಥವಾ ಬ್ಯಾಕ್ ಸೈಡಿಗೆ ಇರಲಿ ಅಂದರೆ ಈ ರೀತಿ ಸೈಡಿಗೆ ನಾಟನ್ನ ಹಾಕ್ಕೊಳ್ಳಿ. ಅದು ನಾವು ಗೋಲ್ಡ್ ಬೀಡ್ಸ್ ಯೂಸ್ ಮಾಡಿದ್ದೇವಲ್ಲ, ಕಂಡ್ರೇನು ಅಷ್ಟು ಏನು ಡಿಫ್ರೆಂಟಾಗಿ ಏನು ಕಾಣಿಸಲ್ಲ, ಚೆನ್ನಾಗಿರುತ್ತೆ. ಒಂದು ರೀತಿ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ನೋಡಿ, ನಾಟನ್ನ ಮಾಡಿಕೊಂಡು ಇವಾಗ ನೀಟಾಗಿ ಇವಾಗ ನೀಟಾಗಿ ಫಿನಿಶಿಂಗ್ ಕೊಡ್ಬೇಕು ನಾವು. ನೋಡಿ ನೋಡಿ ನೀಟಾಗಿ ಈ ರೀತಿ ಕುಚ್ಚನ್ನ ಕಟ್ಕೊಂಡಿದ್ದೀನಿ.
ಮತ್ತು ನೆಕ್ಸ್ಟ್ ಒನ್ನು ಇದೇ ರೀತಿ ನೋಡಿ, ನಾವು ಇಲ್ಲಿ ಏನು ಎಕ್ಸ್ಟ್ರಾ ಥ್ರೆಡ್ನ ಬಿಟ್ಟಿದ್ದೀವೋ ಅದೆಲ್ಲ ನಮಗೆ ಮಿಡಲಲ್ಲಿದೆ ನೋಡಿ. ನಾವು ಗಮ್ ಟಿಪ್ ಮಾಡೋಕ್ಕಿಂತ ಈ ರೀತಿ ಸೇರಿಸಿ ಕಟ್ಕೊಂಡ್ರೆ ಫಿನಿಶಿಂಗ್ ಕೂಡ ಇನ್ನೂ ಚೆನ್ನಾಗಿ ಬರುತ್ತೆ ನಮಗೆ. ನೋಡಿ, ನೆಕ್ಸ್ಟ್ ಒನ್ ಗ್ಯಾಪಲ್ಲೂ ಕೂಡ ಥ್ರೆಡ್ನ ಹಾಕ್ಕೊಂಡು ನೋಡಿ ಟೈಟಾಗಿ ಇಟ್ಕೋಬೇಕು ನಾವು. ಟೈಟಾಗಿ ಇಟ್ಕೊಂಡು ಲೆಂತ್ ನೋಡಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಒಂದೆಳೆ ಜರಿ ತಗೊಳ್ಳಿ. ಸ್ಟಾರ್ಟಿಂಗ್ ಪಾಯಿಂಟು ಜರಿನ ಸ್ವಲ್ಪ ಮೇಲೆ ಎಕ್ಸ್ಟ್ರಾ ಬಿಟ್ಕೊಂಡು ಈ ರೀತಿ ನಾಟ್ ಮಾಡ್ಕೊಳ್ಳಿ, ಸುತ್ಕೊಳ್ಳಿ. ಸುತ್ಕೊಂಡು ನಾವು ಹೂವೆಲ್ಲ ಕಟ್ಟೋ ರೀತಿ ಈ ರೀತಿ ನಾಟ್ ಮಾಡಿಕೊಂಡು ಸ್ವಲ್ಪ ದಾರ ಬಿಟ್ಟು ಈ ರೀತಿ ಕಟ್ ಮಾಡಿಕೊಂಡು ಎರಡು ಸೇರಿ ಒಂದು ಟೂ ತ್ರೀ ನಾಟ್ಸ್ನ ನೀವು ಇಲ್ಲಿ ಹಾಕ್ಕೋಬೇಕು. ಗಮ್ ಬೇಕಿದ್ರೆ ಇಲ್ಲಿ ಟಿಪ್ ಮಾಡ್ಕೋಬೋದು ಫ್ರೆಂಡ್ಸ್, ಬೇಡ ಅಂದರೆ ನಾಟ್ಸೇ ನಿಮ್ಗೆ ಟೈಟಾಗಿರುತ್ತೆ. ಬೇಕಂದರೆ ಬ್ಯಾಕ್ ಸೈಡಲ್ಲಿ ನೀವು ಗಮ್ನ ನಾಟ್ ಬರೋ ರೀತಿ ಮಾಡಿಕೊಂಡು ಗಮ್ನ ಟಿಪ್ ಕೂಡ ಮಾಡ್ಕೋಬೋದು. ನೋಡಿ, ಈ ರೀತಿ ಟೈಟ್ ಮಾಡಿಕೊಂಡು ಒಂದು ತ್ರೀ ನಾಟ್ಸ್ ಹಾಕಿ ಎಕ್ಸ್ಟ್ರಾ ಏನಿದೆಯೋ ಅದನ್ನು ಕಟ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ನಿಮ್ಗೇನು ಲೆಂತಲ್ಲಿ ಬೇಕೋ ಅದೇ ಲೆಂತ್ಗೆ ನೀವು ಕುಚ್ಚನ್ನ ಕಟ್ಕೊಳ್ಳಿ. ನೀಟಾಗಿ ಫಿನಿಶಿಂಗ್ ಅನ್ನೋದನ್ನು ಕೊಡಬೇಕು ನಾವು. ನೋಡಿ, ಇದೇ ರೀತಿ ಎಲ್ಲವನ್ನು ಕಟ್ಟಿ ನಾನು ಪಿಕ್ನ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲನೂ ಈ ರೀತಿ ನಾನು ಕುಚ್ಚನ್ನ ಕಟ್ಕೊಂಡಿದ್ದೀನಿ. ನೋಡಿ ಎಷ್ಟು ನೀಟಾಗಿದೆ ಅಲ್ವಾ, ಸಿಂಪಲ್ ಡಿಸೈನು. ಬ್ಯಾಕ್ ಸೈಡ್ಗೆ ಯಾವುದಾದ್ರೂ ಎಕ್ಸ್ಟ್ರಾ ಥ್ರೆಡ್ಸ್ ಇದ್ದರೆ ಗ್ಲೂ ಹಾಕಿ ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ, ಬ್ಯಾಕ್ ಸೈಡಿಂದ ಈ ರೀತಿ ನೀಟಾಗಿ ಫಿನಿಶಿಂಗ್ ಬಂದಿದೆ. ಈ ಸ್ಟಾರ್ಟಿಂಗಲ್ಲಿ ಇರೋದು ಕೂಡ ಗ್ಲೂ ಹಾಕಿ ಪೇಸ್ಟ್ ಮಾಡ್ಕೋಬೇಕು ನಾವು. ನೋಡಿ, ಡಿಸೈನ್ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸಿಂಪಲ್ಲಾಗಿ ಕ್ವಿಕ್ಕಾಗಿ ಮಾಡ್ಕೊಳ್ಳೋಂಥ ಡಿಸೈನ್ ಇದು. ಬೀಡ್ಸ್ಗಳು ನೀವು ಏನು ರೇಂಜಲ್ಲಿ ತಗೊತೀರೋ ಅದು ನೋಡಿಕೊಂಡು, ಆ್ಯಂಟಿಕ್ ಬೀಡ್ಸ್ ಎಲ್ಲ ತೊಗೊಂಡ್ರೆ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಬೀಡ್ಸ್ಗಳನ್ನ ನೋಡಿಕೊಂಡು ನೀವು ಕುಚ್ಚಿಗೆ ಪ್ರೈಸ್ಗಳನ್ನ ಮಾಡ್ಕೊಬೇಕು. ಈ ನಾನು ತಗೊಂಡಿರೋ ಆ್ಯಂಟಿಕ್ ಬೀಡ್ಸಲ್ಲಿ ನಾವು ಫೋರ್ ಫಿಫ್ ಫೋರ್ ಫೋರ್ ಹಂಡ್ರೆಡಿಂದ ಫೋರ್ ಫಿಫ್ಟಿ ಚಾರ್ಜ್ನ ಮಾಡ್ಬೋದು. ಇದು ಒಂದು ಲೈನ್ಗೆ ಏಯ್ಟಿ ರುಪೀಸ್ ಇರುತ್ತೆ. ನೋಡಿಕೊಂಡು ನಾವು ತೊಗೊಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ತುಂಬ ನೀಟಾಗಿ ಬಂದಿದೆ. Thank you for watching friends. Thank you.